ಅಲ್ಲ, ಎ.ಮಂಜು.
ಸನ್ಮಾನ್ಯ ಅಧ್ಯಕ್ಷರೇ, ಈ ಅರಕಲಗೂಡು ತಾಲೂಕು ಕೊಣನೂರು ಪಟ್ಟಣದಲ್ಲಿ ಸುಮಾರು 40 ಗ್ರಾಮಗಳಿಂದ ಬರ್ತಕ್ಕಂಥ ಒಂದು 25 ಕಿಲೋಮೀಟರು ಮೈಸೂರು ಜಿಲ್ಲೆಯಿಂದ ಬರ್ತಕ್ಕಂಥ ಈ ಕಾವೇರಿ ನದಿಗೆ 2 ಕಿಲೋಮೀಟರ್ ದೂರದ ಅಂತರದಲ್ಲಿ ಒಂದು ಸಂಪರ್ಕ ಸೇತುವೆಯನ್ನು ಮಾಡ್ಕೋಬೇಕು ಅಂತ ಹೇಳಿ ನಮ್ಮ PWD ಮಂತ್ರಿಯವ್ರನ್ನ ಒಂದು 73 ಅಡಿಯಲ್ಲಿ ಗಮನ ಸೆಳೀತೇನೆ ಸರ್.
ಓಕೆ.
ಗಮನ ಸೆಳೆದಿದ್ದೀನಿ.
ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಕಳಕಳಿಯಿಂದ ಕೇಳಿರ್ತಕ್ಕಂಥದ್ದು ಅತಿ ಅವಶ್ಯಕತೆ ಇದೆ ಅಂತಕ್ಕಂಥದ್ದು ಸದನದ ಗಮನವನ್ನು ಸೆಳೆದಿದ್ದಾರೆ. ನಾನು ಲೋಕೋಪಯೋಗಿ ಸಚಿವರಿಗೆ ಗಮನಕ್ಕೆ ತಂದು ಹಂತ ಹಂತವಾಗಿ ಅವ್ರೇನು ಹೇಳ್ತಾ ಇದ್ದಾರೆ, ಮೊದಲು 20 ಕೋಟಿ ಆದರೂ ಸ್ಯಾಂಕ್ಷನ್ ಮಾಡಿ ಕೇಳಿಬಿಡಿ.
ಅಧ್ಯಕ್ಷರೇ, ಇದು ಈಗ ಸುಮಾರು 30-32 ಕೋಟಿ ರೂಪಾಯಿ ಅಂದಾಜಲ್ಲಿ ಕೇವಲ 2 ಕಿಲೋಮೀಟ್ರು ಅಂತರದಲ್ಲಿ ಮೈಸೂರು ಜಿಲ್ಲೆಯಿಂದ ನಮ್ಮ ತಾಲೂಕಿಗೆ ಸಂಪರ್ಕ ಬರ್ತಕ್ಕಂಥ 40 ಗ್ರಾಮಗಳಿಗೆ ಅನುಕೂಲ ಆಗ್ತಕ್ಕಂಥದ್ದು. ಇದು ನಾನು PWD ಮಂತ್ರಿ ಹತ್ರ ಕೂಡ ಚರ್ಚೆ ಮಾಡಿದೆ. ಇವರು ಈಗಾಗಲೇ ಕರ್ನಾಟಕ ರಸ್ತೆ ಅಭಿವೃದ್ಧಿ ನಿಗಮ ಇದಕ್ಕೆ ವಸತಿಯಿಂದ ಕೇಳೋದಕ್ಕೆ ಪ್ರಯತ್ನ ಪಟ್ಟು ಒಟ್ಟು 20 ಕೋಟಿ ಅಂದಾಜು ಮೊತ್ತದಲ್ಲಿ ಅವರಲ್ಲಿ ಮಾಡಬೇಕು ಅಂತ ಕೇಳಿ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದಾರೆ. ಆರ್ಥಿಕ ಇದಕ್ಕೆ ಹೋಗಿದೆ. ಬಹುಶಃ ನನ್ನ ಮಾನ್ಯ ಮಂತ್ರಿಗಳನ್ನ ಮನವಿ ಮಾಡ್ಕೊಳ್ಳೋದಿಷ್ಟೇ, ಕಂಪ್ಲೀಟ್ ಆಗಿ ಅಟ್ ಎ ಟೈಮ್ ಕೊಡೋಕೆ ಆಗದೇ ಇದ್ದರೆ ಇವತ್ತು ನಿಜವಾಗ್ಲೂ ಕೂಡ ಅದು ಮುಗಿಬೇಕಾದ್ರೂ 3 ವರ್ಷ ಆಗಬೇಕಾಗ್ತದೆ. ಈಗ ಎಷ್ಟು ಹಣವನ್ನು 20 ಕೋಟಿ ಏನು ಮಾಡಬೇಕು ಅಂತಿದ್ದಾರೆ, ಅಷ್ಟನ್ನ ಮಂಜೂರು ಮಾಡಿ ಮಿಕ್ಕಿದ್ದನ್ನ ಮುಂದಿನ ಬಂದು ಟೆಂಡರ್ ಕರೆ ಅಂತ ಮಾಡ್ಕೊಡ್ಬೇಕು ಅಂತ ಹೇಳಿ ಮನವಿಯನ್ನು ಮಾಡ್ತೀನಿ.
ಓಕೆ. ಮಾನ್ಯ ಮಂತ್ರಿಗಳೇ.
ಅಧ್ಯಕ್ಷರೇ, ಮಾನ್ಯ ಇದು ಆ ಸಮಸ್ಯೆಯ ಗಂಭೀರತೆಯನ್ನು ಸದನದ ಗಮನ ಸೆಳೆದಿದ್ದಾರೆ. ಮಾನ್ಯ ಸಚಿವರಿಗೆ ಹೇಳಿ ನಾನು ಆದಷ್ಟು ಆರ್ಥಿಕ ಇಲಾಖೆ ಜೊತೆ ಸಮಾಲೋಚನೆ ಮಾಡಿ ಇದನ್ನು ಮಂಜೂರು ಮಾಡೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಆಗ್ತದೆ.
ದರ್ಶನ್ ಪುಟ್ಟಣ್ಣಯ್ಯ.